ಗೋದಾವರಿ ದೇವಿ ಮೌನವಾಂತಿಹೆ ಏಕೆ, ವೈದೇಹಿ ಏನಾದಳೋ, ವೈದೇಹಿ ಏನಾದಳೋ. ಹಾ ಸೀತಾ. ಗೋದಾವರಿ ದೇವಿ ಮೌನವಾಂತಿಹೆ ಏಕೆ, ವೈದೇಹಿ ಏನಾದಳೋ, ವೈದೇಹಿ ಏನಾದಳೋ. ಮಾಮರದ ಮರೆಯಲ್ಲಿ ಕುಳಿತಿರುವ ಕೋಗಿಲೆ, ನಿನ್ನ ಧ್ವನಿ ಜೊತೆಯಲ್ಲಿ ತನ್ನ ಧ್ವನಿ ಸೇರಿಸುತ್ತ ಪ್ರೇಮಗಾನದ ಸುದೆಯ ಹರಿಸಿದವಳು. ಗೋದಾವರಿ ದೇವಿ ಮೌನವಾಂತಿಹೆ ಏಕೆ, ವೈದೇಹಿ ಏನಾದಳೋ, ವೈದೇಹಿ ಏನಾದಳೋ. ಮಲ್ಲೆ ಮಲ್ಲಿಗೆ ಜಾಜಿ ಸಂಪಿಗೆಯ ಹೂಗಳೇ, ನಿಮ್ಮ ನಗು ಮೊಗವೆಲ್ಲ ತನ್ನೊಡನೆ ನಗಲೆಂದು ಶಿರದಲ್ಲಿ ಧರಿಸಿದವಳು. ಗೋದಾವರಿ ದೇವಿ ಮೌನವಾಂತಿಹೆ ಏಕೆ, ವೈದೇಹಿ ಏನಾದಳೋ, ವೈದೇಹಿ ಏನಾದಳೋ. ಮಸಣ ಮೌನದಿ ಸುಳಿವ, ಮಸಣ ಮೌನದಿ ಸುಳಿವ ವಿಪಿನವಾಸಿಗಳೇ ನೀವು ಧರಣಿ ಜಾತೆಯ ಕಾಣಿರ. ಧರಣಿ ಜಾತೆಯ ಕಾಣಿರ. ನೇಸರನೆ ನೀನೇಕೆ ಕೋರೆ ಮೊರೆ ಮಾಡುತ್ತಿಹೇ, ಸೀತೆ ಇರುವನು ತೋರೆಯ. ಸೀತೆ ಇರುವನು ತೋರೆಯ. ಗೋದಾವರಿ ದೇವಿ ಮೌನವಾಗಿಹೇಕೆ, ವೈದೇಹಿ ಏನಾದಳೋ, ಆ ವೈದೇಹಿ ಏನಾದಳೋ. ಹಾ ಸೀತಾ, ನನ್ನನ್ನು ಹಗಲಿದೆಯಾ? ಅಯೋಧ್ಯೆಯಲ್ಲಿರುವ ಮಾತೆಯವರಿಗೆ ಯಾವ ಪ್ರತ್ಯುತ್ತರವನ್ನು ಹೇಳಲಿ? ಹಾ ಜಾನಕಿ.
ಅಣ್ಣ, ಮಾತೆಯವರು ನಾವು ಬಾರದಿರಲು ನಮ್ಮನ್ನು ಹುಡುಕಲು ಬೇರೊಂದು ಮಾರ್ಗದಲ್ಲೇನಾದರೂ ಹೋಗಿರುವರೇನೋ ನೋಡೋಣ ಅಣ್ಣ.
ಆ ದಶರಥ, ಆ ರಾಮ, ಆ ದಶರಥ, ಆ ರಾಮ.
ಅಣ್ಣ, ಇಲ್ಲಿ ನೋಡು, ಈ ಭೂತವೇನಾದರೂ ಮಾತೆಯವರನ್ನು ನುಂಗಿರಬಹುದೇ? ಅಪ್ಪಣೆಯನ್ನು ಕೊಡು, ಈಗಲೇ ಕೊಂದು ಬಿಡುವೆನು.
ಲಕ್ಷ್ಮಣ, ಶಾಂತನಾಗು. ದಶರಥ ರಾಮ ಎಂದು ಹಂಬಲಿಸುತ್ತಿರುವುದು ವಿಚಾರಿಸಿ ನೋಡು.
ಹೆಲೋ, ನೀನು ಯಾರು? ಇಲ್ಲಿ ಈ ರೀತಿಯಾಗಿ ಕೊರಗುತ್ತಾ ಬಿದ್ದಿರಲು ಕಾರಣವೇನು?
ಅಯ್ಯ, ನೀವು ಯಾರು? ನಿಮ್ಮ ನಿಜವಾದ ಸಂಗತಿಯನ್ನು ನನಗೆ ತಿಳಿಸಿ.
ಅಯ್ಯ ಪಕ್ಷಿರಾಜನೇ, ನಾವು ಅಯೋಧ್ಯೆಗೆ ಅರಸರಾದ ದಶರಥ ಚಕ್ರವರ್ತಿಯ ಮಕ್ಕಳು ರಾಮ ಲಕ್ಷ್ಮಣರೆಂಬುವರು. ನೀನು ಯಾರು? ನಿನ್ನ ಸಮಾಚಾರವೇನು?
ರಾಮಚಂದ್ರ, ನಿನ್ನ ತಂದೆಗೆ ಆಪ್ತ ಮಿತ್ರನಾದ ನನ್ನನ್ನು ಜಟಾಯು ಎಂದು ಕರೆಯುವರು. ಆ ರಾವಣನು ಸೀತಾದೇವಿಯನ್ನು ಅಪಹರಿಸಿಕೊಂಡು ಓಡಿ ಹೋಗುತ್ತಿರಲು ಆ ರಾವಣನು ನನ್ನ ಎರಡು ರೆಕ್ಕೆಗಳನ್ನು ಮೋಸದಿಂದ ಕತ್ತರಿಸಿ ಬಿಟ್ಟನು. ಈ ವಿಷಯವು ಶ್ರೀರಾಮಚಂದ್ರನು ತಿಳಿಯುವವರೆಗೂ ನನ್ನ ಪ್ರಾಣವಿರಲಿ ಎಂದು ಆಶೀರ್ವದಿಸಿ ಹೋದಳು. ಇಗೋ, ನನ್ನ ಪ್ರಾಣವು ಸನಿಹವಾಗುತ್ತಿರುವುದು. ನನಗೆ ಸದ್ಗತಿಯನ್ನು ಕೊಟ್ಟು ಕಾಪಾಡು ರಾಮಚಂದ್ರ.
ಏನು, ಪಾಪಿ ರಾವಣನು ಸೀತೆಯನ್ನು ಅಪಹರಿಸಿಕೊಂಡು ಹೋಗಿರುವನೇ. ಲಕ್ಷ್ಮಣ, ಈತನು ನಮ್ಮ ತಂದೆಗೆ ಮಿತ್ರನಾದ್ದರಿಂದ ಈತನಿಗೆ ಅಗ್ನಿ ಸಂಸ್ಕಾರಗಳನ್ನು ಮಾಡಿ ಆ ರಾವಣನ ನೆಲೆಯನ್ನು ಕಂಡು ಅವನನ್ನು ವಧಿಸಿ ಸೀತೆಯನ್ನು ಕರೆತರುವ ಪ್ರಯತ್ನ ಮಾಡೋಣ.
ಅಣ್ಣ,
ನಡೆ.
ಆಗಲಿ ಅಣ್ಣ.
ಸೋಮಮೂರ್ತಿಯೇ ಸಖಿಯೇ ಜಾನಕಿ ಶೋಭಾ ಕಾಯೇ ಪ್ರೇಮ ಜಾಯೇ ಸೋಮಮೂರ್ತಿಯೇ ಸಖಿಯೇ ಜಾನಕಿ ಶೋಭಾ.